ಸಿಟ್ಟಿಗೇರಿದ್ರೆ ಹೆಂಗಾಗ್ತದ ಗೊತ್ತದನು?
ಹೆಂಗ್ರಿಪ್ಪ?
ಒಬ್ಬಾಕಿ ಹೆಣ್ಮಗಳು ಗಂಡನ ಕೂಡ ಜಗಳ ತೆಗೆದಿಳತ್ತ ಬ್ಯಾಸಿಗೆದಿಂದಾಗ.
ಹೆಂಗ್ರಿ? ಯಾವಾಗ?
ಬ್ಯಾಸಿಗೆದಿಂದಾಗ ಬ್ಯಾಸಿಗೆದಿಂದಾಗ ಜಗಳ ತೆಗೆದ್ರು.
ಹೌದು,
ಆ ಆ ಕಡದೊಂದು ಸೀರೆ, ಈ ಕಡದೊಂದು ಜಂಪರ್, ಆ ಕಡದೊಂದು ಅದು ಇದು ತಗೊಂಡು ಪಿಸಿವ್ಯಾಗ ಹಾಕೊಂಡು ಬಸ್ನ್ಯಾಗ ಕೂತು ಹೊಂಟ್ಲು.
ಹಾ, ಹೌದು, ಹಾ,
ಆಧಾರ್ ಕಾರ್ಡ್ ಮನ್ಯಾಗ ಬಿಟ್ಟು ಹೋಗಿಳ್ರಕ್ಕಿ ನೆನಪಾರ. ಜಗಳ ಜಗಳ ಸಿಟ್ಟಿಗೇರ್ದಾಗ ಅದು ಏನ್ ನೆನಪಾರ್ತೀವಿ ಅನ್ನೋದು ಗೊತ್ತಾಗಂಗಿಲ್ರಿ.
ಆಗಲ್ಲ ಆಗಲ್ಲ.
ಹಾ, ಅದು ಆಧಾರ್ ಕಾರ್ಡ್ ಒಂದು ಬಿಟ್ಟು ಹೋಗಿದ್ರು, ಬಗಲನ ಖುಷಿಗೂ ಬಿಟ್ಟು ಹೋಗಿ.
ಹೌದು,
ಹಂಗ ಆಗಬಾರ್ದು, ನಿಮ್ದು ಇರ್ಲಿ.
ಇರ್ಲಿ.
ಹುಷಾರ ನಿನ್ನ ಮಾನ ಕಳೆಯತಾರ. ತಿಳಕೋರ ಮೇಡಮ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ಶಾಂತ ಬೈ ತಿಳಕೋರ, ಇಲ್ಲಂದ್ರ ಜೀಪ್ನ್ಯಾಗ ಹೋಗಿ ಮಲಕೋರ. ತಾಯಿ ತಂದಿಗೆ ಬೈಬೇಡ ತಿರುಗಿ, ಕೊಡಬ್ಯಾಡ ಹೊಳೆ ಉತ್ತಾರ. ಆ ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬೇಡ ನೀ ಬಡಿಯಾರ. ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕು ನೆದುರ. ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕು ನೆದುರ. ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕು ನೆದುರ. ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪದಾದ ನಿನ್ನ ಆಕಾರ. ಕೆಟ್ಟ ದಾರಿ ತುಳಿದರ ಬೀಳ್ತಿ ಜಾರಿ, ಆಗತ್ತಿದ್ದೀನಿ ಸುಮಾರ. ಬೇಡ ಆಚಾರ ಶಾಂತ ಮಾಡ ವಿಚಾರ,
ಬೇಡ
ಆಚಾರ ಶಾಂತ ಮಾಡ ವಿಚಾರ.
ಏ ಯಾ
ಏ ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡು ಬಂದಾಗ ಉಳಕೋರ. ತಿಳಕೋರ ಶಾಂತಮೈ ತಿಳಕೋರ, ತಿಳ್ಕೊಂಡು ಬಂದಾಗ ಉಳಕೋರ.
ಉಳಕೋರ ಒಳಗ ತೊಳಗೋರ, ತೊಳಕೊಂಡ ಬಾಲಾಗ ಉಳಕೋರ, ಉಳಕೋರ ಒಳಗ ತೊಳಗೋರ, ಉಲ್ಲಂತ ಬಾಲಾಗ ಉಳಕೋರ.
ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪದಾದ ನಿನ್ನ ಆಕಾರ. ಸಿಟ್ಟಿಗೇರಿದ್ರೆ ಹೆಂಗಾಗ್ತದ ಗೊತ್ತದನು?
ಹೆಂಗ್ರಿಪ್ಪ?
ಒಬ್ಬಾಕಿ ಹೆಣ್ಮಗಳು ಗಂಡನ ಕೂಡ ಜಗಳ ತೆಗೆದಿಳತ್ತ ಬ್ಯಾಸಿಗೆದಿಂದಾಗ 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 ಜಗಳ ತೆಗೆದ್ರು.
ಹೆಂಗ್ರಿ? ಯಾವಾಗ? ಹೌದು,
ಆ ಆ ಕಡದೊಂದು ಸೀರೆ, ಈ ಕಡದೊಂದು ಜಂಪರ್, ಆ ಕಡದೊಂದು ಅದು ಇದು ತಗೊಂಡು ಪಿಸಿಯಾಗ ಹಾಕೊಂಡು ಬಸ್ನ್ಯಾಗ ಕೂತು ಹೊಂಟ್ಲು
ಹಾ ಹೌದು, ಎಲ್ಲಿಗೆ?
ತವ್ರ ಮನೆಗೆ.
ಹೌದು, ಹಾ
ಆಧಾರ್ ಕಾರ್ಡ್ ಮನ್ಯಾಗ ಬಿಟ್ಟು ಹೋಗಿಳ್ರಕ್ಕಿ ನೆನಪಾರ. ಜಗಳ ಜಗಳ ಸಿಟ್ಟಿಗೇರ್ದಾಗ ಅದು ಏನ್ ನೆನಪಾರ್ತೀವಿ ಅನ್ನೋದು ಗೊತ್ತಾಗಂಗಿಲ್ರಿ.
ಆಗಲ್ಲ ಆಗಲ್ಲ.
ಹಾ, ಅದ ಆಧಾರ್ ಕಾರ್ಡ್ ಒಂದು ಬಿಟ್ಟು ಹೋಗಿದ್ರು, ಬಗಲನ ಖುಷಿಗನು ಬಿಟ್ಟು ಹೋಗಿ.
ಹೌದು,
ಹಂಗ ಆಗಬಾರ್ದು ನಿಮ್ದು ಇರ್ಲಿ.
ಇರ್ಲಿ.
ನಮ್ಮ ಹೆಂಗ್ ಹೆಂಗಂತ ಕೇಳಿದ್ರ, ಆ ಲಿಂಗ ಬೀರಾಣ ದೇವ್ರ ಅಕ್ಕವ್ವ ಮಾಯವ್ವ ದೇವರಿಗಿಳಿ ಬಪ್ಪಣ್ಣ ಜಗದ್ಗುರು ರೇವಣ ಸಿದ್ದೇಶ್ವರನ ಹಬ್ಬ ಹಾಕಿ ಮಲ್ಕೊಂಡಿದ್ರು ಅವರು.
ಹೆಂಗ್ರಿ? ಹ್ಞೂ ಹೌದು, ಮಲ್ಕೊಂಡಿದ್ರು.
ಎಲ್ಲ ಮುಗಿಸಿ ಮಲ್ಕೊಂಡಿದ್ರು.
ಹಾ
ಕೈಲಾಸದಿಂದ ಸನಂದ ಬತ್ತು.
ಬತ್ತು ಏನತ್ತ?
ಸನಂದ ಬಂದು ಬೀರ ದೇವ್ರ ಮ್ಯಾಲ ಬಿತ್ತು. ಬೀರ ದೇವ್ರ ನೋಡಿ ಚಟ್ಟನೆ ಚೀರದ.
ಚೀರ್ದ.
ಚೀರದ ಕೂಡಲೇ ಮಾಯವ್ ಎಚ್ಚರ ಆಯ್ತು.
ಹೌದು, ಏನತ್ತ?
ಮಾಯವ ಕೇಳ್ತಾಳ, ಯಪ್ಪಾ ಯಾಕೆ ಚೀರದಿ?
ಹಾ ಹೌದು, ಯಾಕೆ ಚೇರ್ದಿ?
ಅಂತದ್ರೊಳಗೆ ಏನದ ಅಂದ ಕೂಡಲೇ ಅವಾಗ ನನ್ನ ಅಪ್ಪ ಲಿಂಗ ಬೀರಣ್ಣ ದೇವ್ರು ಹೇಳ್ತಾನ, ಅಕ್ಕ
ಯಾರು ಹೇಳ್ತಾನ್ರಿ?
ಹ್ಞೂ
ನಾವು ನಾಡ ಸಂಚಾರ ಮಾಡ್ಬೇಕಾಗ್ಯದ, ದೇಶ ಸಂಚಾರ ಮಾಡ್ಬೇಕಾಗ್ಯದ, ಭಕ್ತರನ್ನ ಉದ್ಧಾರ ಮಾಡ್ಬೇಕಾಗ್ಯದ, ದುಷ್ಟರನ್ನ ಮರ್ದನ ಮಾಡ್ಬೇಕಾಗ್ಯದ ಅಕ್ಕ.
ಹೌದಾ? ಹಾ
ಇಲ್ಲಿದು ಹೋಗುರು ನಡೆಯ ತಿಳಿದುಕೊಂಡು ಲಿಂಗ ಬೀರಣ್ಣ ದೇವರ ಅಕ್ಕವ್ವ ಮಾಯವ್ವ ದೇವರಿಗಿಳಿ ಬಪ್ಪಣ್ಣ ನಾಲ್ಕು ಮಂದಿ ಬಂದು ಎಲ್ಲಿ ನಿತ್ರ ಅಂತ ಕೇಳಿದ್ರ ಗೋದಾವರಿ ನದಿ ದಂಡಿ ಬಲಿಯಕ್ಕೆ ಬಂದು ಬೀಡು ಬಿಟ್ರು.
ಹೌದು ಹೌದು ಹೌದು. ಬಿಟ್ರು.
ಬೀಡು ಬಿಟ್ರು. ಕೈಲಾಸದಿಂದ ಸನಂದ ಬಂದಿರತಕ್ಕಂತ ಸನಂದ ಓದಿ ಆ ಗೋದಾವರಿ ನದಿ ಬಲಿಯಕ್ಕೆ ಬಂದು ಬೀಡು ಬಿಟ್ರು.
ಹಾ ಹೌದು.
ಆ ಗೋದಾವರಿ ನದಿ ನೀರಿಗೆ ಮುಂಗಿ ಪಟ್ಟಣದ ಕೇಸುರಾಜನ ಆಸ್ಥಾನದ ಬಾಲ್ಯರು ನೀರಿಗೆ ಬರ್ತಿದ್ರು.
ಹೌದಪ್ಪ ಹೌದು. ಕೊಡ ತಗೊಂಡು.
ಕೊಡ ತಗೊಂಡು
ಹಾ
ಕೊಡ ತಗೊಂಡು ನೀರಿಗೆ ಬರ್ತಿದ್ರು. ನೀರು ತುಂಬಿಕೋತ ಅಳತಿದ್ರು ಹೆಣ್ಮಕ್ಳು.
ಏನಂತ?
ಮುಂಗಿ ಪಟ್ಟಣದ ಕೇಸುರಾಜ ದೇವ್ರಂತ ಮನುಷ್ಯ ಅದಾನ.
ಅದಾನ.
ರಾಜ್ಯಾಗ ಮಾರೋಗ ಹೊಡೆದಾದ.
ಹೌದು.
ನಾಡ ಮ್ಯಾಗಿನ ವೈದ್ಯರೆಲ್ಲ ಬಂದು ಹೋಗಿ ಬಿಟ್ಟಾರ. ರಾಜನ ರೋಗ ಯಾರು ನಿವಾರಣೆ ಮಾಡಿಲ್ಲ.
ಹ್ಞೂ
ನಮ್ಮ ರಾಜ್ಯಾಗ ಎಲ್ಲಿ ಹೋದ್ರ ಆರಾಮ ಆಗ್ತದ ತಿಳ್ಕೊಂಡು ಹಿಂಗ ದುಃಖ ಮಾಡಿ ಅಳತಿದ್ರು.
ಹೌದು.
ಈ ಮಾತು ನನ್ನಪ್ಪ ಲಿಂಗ ಬೀರಣ್ಣದೇವ್ರ ಕಿವಿಗೆ ಬಿತ್ತು.
ಬಿತ್ತು.
ಬಿದ್ದು ಕೂಡಲೇ ನತಾನ, ಯವ್ವಾ ನಿಮ್ಮ ರಾಜ್ಯಾಗಿರ್ತಕ್ಕಂಥ ರೋಗ ನಾ ನಿವಾರಣೆ ಮಾಡ್ತೀನಿ,
ಏನಂತ? ಹಾ ನಾನು ನಿವಾರಣೆ ಮಾಡ್ತೀನಿ.
ನಿಮ್ಮ ರಾಜ ನನಗೆ ಏನು ಕೊಡ್ತಾನೆ ಕೇಳ್ಕೊಂಡು ಬರ್ರಿ ಅಂತ ಹೇಳ್ದ.
ಹೌದಪ್ಪ ಹೌದು.
ಕೊಡ ಅಲ್ಲೇ ಒಕಾಡಿದ್ರು.
ಹೌದು.
ಓಡ್ಕೋತ ಓಡ್ಕೋತ ರಾಜ್ಯ ಒಡಕ್ ಬಂದ್ರು.
ಹಾ
ರಾಜ್ಯ ಒಡಕ್ ಬಂದು ರಾಜನ ಮುಂದೆ ಹತ್ತಾರ ಬಾಲ್ಯರು, ಯಪ್ಪ ಗೋದಾವರಿ ನದಿ ದಂಡಿ ಮೇಲೆ ಮಹಿಮಾ ಪುರುಷ ಸಿದ್ಧಿ ಪುರುಷ ಬಂದು ಬೀಡ್ ಬಿಟ್ಟಾನ, ನಿಮ್ಮ ರೋಗ ನಿವಾರಣೆ ಮಾಡ್ತೀನಲ್ಲ ಕತಾನ, ನೀವ್ ಏನು ಕೊಡ್ತೀರಿ ಕೇಳ್ಕೊಂಡು ಬರ್ರಿ ಅಂದಾನ.
ಏನಂತ್ರಿ? ಹಾ ಬೀಳಿ ಬಿಟ್ಟಾನ. ಹಾ
ನೀವು ಏನು ಕೊಡ್ತೀರಿ ಅಂದ ಕೂಡಲೇ ಅವಾಗ ರಾಜ ಹೇಳ್ತಾನ, ರೊಕ್ಕ ಕೊಡ್ತೀನಿ, ರೂಪಾಯಿ ಕೊಡ್ತೀನಿ, ಬೆಳ್ಳಿ ಕೊಡ್ತೀನಿ, ಬಂಗಾರ ಕೊಡ್ತೀನಿ, ವಜ್ರ ಕೊಡ್ತೀನಿ, ವೈಡೂರ್ಯ ಕೊಡ್ತೀನಿ,
ಯಾನ್ ಹೇಳ್ತಾನ್ರಿ? ಬೆಕ್ಕಾದ ಕೊಡ್ತೀನಿ,
ನನಗ ತ್ರಾಸ ಬಾಳದ, ನನ್ನ ರೋಗ ನಿವಾರಣೆ ಮಾಡ್ಲಿ, ಮೊದಲು ಹೋಗಿ ಅವನಿಗೆ ಕರ್ಕೊಂಡು ಬರ್ರಿ ಅಂತ ಹೇಳ್ದ.
ಹಾ ಹೌದು ಹೌದು.
ಯಾಕಾಗಲ್ಲ ತಿಳ್ಕೊಂಡು ಓಡ್ಕೋತ ಓಡ್ಕೋತ ಗೋದಾವರಿ ನದಿ ಬಲಿಯಕ್ ಬಂದ್ರು.
ಹೌದು.
ಗೋದಾವರಿ ನದಿ ಬಲಿಯಕ್ ಬಂದು ಅವರ ಬೀರ್ ದೇವ್ರಿಗೆ ಅತ್ತಾರ, ಯಪ್ಪ ಅವ್ರು ಬಲ್ಯಾಕ ಇದ್ದಿದ್ದು ಕೊಡ್ತೀನಲ್ಲ ಕತ್ತಾರ, ನಡೀರಿ ರಾಜ್ಯ ವಾಡಕ್ಕಂತೇಳಿ ಕೈ ಹಿಡ್ಕೊಂಡು ಕರ್ಕೊಂಡು ರಾಜ್ಯ ವಾಡಕ್ ಹೋದ್ರು.
ಏನತ್ರಿ? ಹಾ ಹೋದ್ರು.
ರಾಜ್ಯ ವಾಡಕ್ ಹೋಗಿ ರಾಜ್ಯಾಗ ನೋಡ್ದ, ರಾಜ ರೋಗದಿಂದ ನರಳುತ್ತಿದ್ದ.
ಹಾ ನರಳುತ್ತಿದ್ದ.
ನನ್ನ ಅಪ್ಪ ಏನು ಮಾಡಿದ್ರು ಲಿಂಗ ಬೀರಣ್ಣದೇವ್ರು ಅಂತ ಕೇಳಿದ್ರ, ಕೈ ಒಳಗ ಹಿಡಿ ಭಂಡಾರವನ್ನು ಹಿಡ್ಕೊಂಡು ರಾಜನ ಮ್ಯಾಲ ಸಿಂಪರಣೆ ಮಾಡಿ ತನ್ನ ಹಸ್ತ ಸ್ಪರ್ಶ ಮಾಡ್ದ.
ಯಾರು ಮಾಡಿದ್ರಿ? ಹಿಡ್ಕೊಂಡು ಹಾ
ರಾಜಾಗಿರ್ತಕ್ಕಂಥ ಮಾರೋಗ ಎಲ್ಲ ಭಂಡಾರದಿಂದ ನಿವಾರಣೆ ಆಯ್ತ. ನಿವಾರಣೆ ಆಯ್ತು. ಕಾಲಿಗೆ ಬಿದ್ದ ರಾಜ, ಯಪ್ಪ ಎಲ್ಲಾ ಕಡೆಗೆ ತೋರ್ಸೇನಿ, ಎಲ್ಲಾರು ನನಗ್ ನೋಡ್ಯಾರ, ಎಲ್ಲಾ ತರದ ನಾನು ಮೆಡಿಸಿನ್ ಔಷಧಿ ನುಂಗಿನಿ, ಕರೆ ನನ್ನ ರೋಗ ನಿವಾರಣೆ ಆಗಿಲ್ಲ.
ಬಿದ್ದ. ಹಾ ತೋರ್ಸೀನಿ. ಹೌದು. ಹ್ಞೂ ಹೌದು.
ನಿನ್ನ ಭಂಡಾರದಿಂದ ನನ್ನ ರೋಗ ನಿವಾರಣೆ ಆಯ್ತು, ನಿನಗೆ ಏನು ಬೇಕು ಕೊಡ್ತೀನಂದ.
ಹಾ ಅಂದ.
ಅವಾಗ ನನ್ನ ಅಪ್ಪ ಲಿಂಗ ಬೀರಾಣದೇವ್ರತ್ತಾನ, ಏ ರಾಜ, ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ವಜ್ರ ಬ್ಯಾಡ, ವೈಡೂರ್ಯ ಬೇಡ, ರಾಜ್ಯ ಬೇಡ, ರಾಜಕೀಯ ಬೇಡ, ಜಂಬಿಗೆ ಜಮಖಂಡಿ ನಾಡಿನೊಳಗ ಕ್ವಾಣೇಶ್ವರ ದೈತ ಮದ ಏರಿ ಮೆರ್ಲಿಕತ್ತಾನ.
ಏನಂತ್ರಿ? ಹಾ ಏನು ಬೇಡ, ಹೌದು. ಹೌದು.
ಅವನಿಗೆ ಮರ್ದನ ಮಾಡ್ಬೇಕಾಗ್ಯದ.
ಆಗ್ಯಾದ.
ನನಗ ಮೂರು ಸಾಮಾನ್ಯಗಳು ಮಾಡಿಸಿಕೊಡು ಅಂದ.
ಅಂದ.
ಯಾಕಂದ್ರೆ ತಿಳ್ಕೊಂಡು ಕಂಬರ ಕಾಳನ ಮನೆಗೆ ಹೋಗಿ ರಾಜ ಆತಾನ.
ಏನಂತ್ರಿ?
ನನ್ನ ಗುರುವಿಗೆ ಮೂರು ಸಾಮಾನ್ಯಗಳು ಬೇಕಾಗ್ಯಾವ. ರುಮ್ಮ ಚೂರಿ ವಾಯುಗಂಗಳ ಪಂಚಡಂಗಿ ಪಂಚಡಂಗಿ ಇವು ಮೂರು ಸಾಮಾನ್ಯಗಳು ಮಾಡಿಸಿಕೊಡುವ ಅಂದ ಕಾಲಕ್ಕ ಯಾಕಾಗಲ್ಲ ಅಂದ.
ಪಂಚಗಂಗಿ ಹಾ. ಹೌದು ಹೌದು
ಯಾಕಾಗಲ್ಲ ತಿಳಿದುಕೊಂಡು ಕಂಬರ ಕಾಳಣ್ಣ ಕಾಳಣ್ಣ ಹೆಂಡತಿ ಮೂರೂರು ಮುಂಗಡಿ ಮ್ಯಾಲ ಉಕ್ಕಿನ ಕುಲುಮಿ ಹೂಡಿ ಗಂಡ ಹೆಂಡತಿ ನಿಚ್ಚ ದಿಗಂಬರಾದರು.
ಹೌದು.
ಏನಾದ್ರು ನಿಚ್ಚ ದಿಗಂಬರ ಅಂದ್ರೆ ಹೆಂಗ?
ನಿತ್ಯ ದಿಗಂಬರಾದ್ರು. ಹೆಂಗ್ರಿ?
ತಾಯಿ ಹೊಟ್ಟೆ ಅಂದ್ರೆ ಹ್ಯಾಂಗ ಹುಟ್ಟಿ ಬಂದಿರ್ತಾರ ನೋಡು, ಹಂಗ ನಿಚ್ಚ ದಿಗಂಬರ ಆದ್ರ ಇಬ್ರು ಗಂಡ ಹೆಂಡತಿ.
ಹಾ. ಹೌದಪ್ಪ ಹೌದು.
ಗಂಡ ಹೆಂಡತಿ ನಿಚ್ಚ ದಿಗಂಬರಾಗಿ ಸಾಮಾನ್ಯಗಳ ತಯಾರು ಮಾಡ್ಲಕತ್ತರು.
ಹಾ.
ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಸಾಮಾನ್ಯಗಳು ತಯಾರಾಗಲ್ಲ. ಅದು
ಆಗಲ್ಲ ಅದು.
ವಿಚಾರ ಮಾಡ್ಕೊತ ನಿಂತರು ಇವರು.
ಹೌದು.
ಅಲ್ಲೇ ದೇವರ ಗೆಳಿ ಬಪ್ಪಣ್ಣ ಇದ್ದ.
ಹಾ.
ದೇವರ ಗೆಳಿ ಬಪ್ಪಣ್ಣಗ ಗೊತ್ತಾಯ್ತು, ಈ ಕುಲಿಮಿ ಒಳಗ ನರಬಲಿ ಆಗ್ಬೇಕು.
ಗೊತ್ತಾಯ್ತು. ಹಾ.
ನರಬಲಿ ಆದಾಗೆ ಮೂರು ಸಾಮಾನ್ಯಗಳು ತಯಾರಾಗ್ತಾವ ತಿಳ್ಕೊಂಡು ಗುರುವಿಗೆ ಹೇಳ್ತಾನ, ಯಪ್ಪಾ ಈ ಕುಲಿಮಿ ಒಳಗ ಜಿಗದು ನಾನು ಪ್ರಾಣ ತ್ಯಾಗ ಮಾಡ್ತೇನೆ.
ಏನತ್ತ? ಹಾ. ತ್ಯಾಗ ಮಾಡ್ತೀನಿ.
ತ್ಯಾಗ ಮಾಡಿದಾಗ ಮೂರು ಸಾಮಾನ್ಯಗಳು ತಯಾರಾಗ್ತಾವ, ಕ್ವಾಣೇಶ್ವರ ದೈತನ ಮರ್ದನ ಆಗ್ತದ.
ಅಕ್ಕದ.
ಈ ಕುಲಿಮಿ ಒಳಗ ನಾ ಜಿಗಿತೀನಿ, ಮೂರು ಪಟ್ಟಾದ ಬಳಕ ಬಾರಾಮತಿ ಗೌಡರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬಂದು ಸೇವಾ ಮಾಡ್ತೀನಿ ಅಂದ.
ಹೌದು.
ಯಾರು? ದೇವರ ಗೆಳೆ ಬಪ್ಪಣ್ಣ.
ಬಪ್ಪಣ್ಣ.
ಸೇವಾ ಮಾಡ್ತೀನಿ ಅಂತ ತಿಳಿದುಕೊಂಡು ಕುಲಿಮಿ ಒಳಗ ಜಿಗದ, ಪ್ರಾಣ ತ್ಯಾಗ ಮಾಡ್ದ.
ಹಾ.
ಮೂರು ಸಾಮಾನ್ಯಗಳು ತಯಾರಾದವು.
ಹೌದು ಅದು.
ರುಮ್ ಚೋರಿ ವಾಯುಗಂಗಳ ಪಂಚಡಂಗಿ ಮೂರು ಸಾಮಾನ್ಯಗಳು ತಗೊಂಡು ನಾಲ್ಕನೇ ದಿವಸಕ್ಕೆ ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದ.
ಹೌದು. ಬಂದ.
ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದು ನಾಗರ ಮರ ಏರಿ ನಾಡಿನ ಹೊಲಮ ಸೋಸಿ ನೋಡ್ದ.
ಹಾ.
ಮೂರು ದಿಕ್ಕ ಜೋಗುಳ ಪಾಡ್ತಿತ್ತು. ಜಂಬಿಗೆ ಜಮಖಂಡಿ ನಾಡು ಶಿವಾಳ ಬಿದ್ದಿತ್ತು, ಹಾಳ ಬಿದ್ದಿತ್ತು.
ಹಾಳು ಬಿದ್ದಿತ್ತು. ಹೌದು.
ನಾಗರ ಮರ ಇಳಿಯುವಂತ ಸಮಯದೊಳಗೆ ನಾಗೇಶ ಕೇಳ್ತಾನ, ಯಪ್ಪ ನನ್ನ ಮ್ಯಾಲೆ ಏರಿ ನಾಡಿನ ಹೊಲವ ಸೋಸಿ ನೋಡಿದಿ, ಇಲ್ಲಿಗೆ ಬಂದಿದ್ದು ನಂಗೆ ನನ್ಗೆ ಏನಾರ ಖೂನ ಕೊಡು ಅಂದ ನಾಗೇಶ.
ಏನಂತ? ನೋಡಿದಿ. ಹೌದು.
ಅವಾಗ ನನ್ನ ಅಪ್ಪ ಲಿಂಗ ಬೀರಣ್ಣದೇವ್ರು ಏನು ಖೂನ ಕೊಟ್ಟಂತ ಕೇಳಿದ್ರ, ನಾಲ್ಕನೇ ದಿವಸಕ್ಕೆ ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದು ನಾಡಿನ ಹೊಲಮ ಸೋಸಿ ನೋಡಿನಿ, ಇಲ್ಲಿಗೆ ನಾ ಏನು ಖೂನ ಕೊಡ್ತೀನಿ ಅಂತ ಕೇಳಿದ್ರ, ಈ ನಾಗನಕೆರೆ ಅಂತಕ್ಕಂಥ ಗ್ರಾಮ ಮುರಿದು ನಾಡಿಗೆ ಮೊದಲು ನಾಗಟನ್ ಅನ್ನಿಸ್ತೀನಿ ಅಂದ ಬೀರದೇವ್ರ.
ಯಾರು ಕೊಟ್ರಿ? ಹೋಸಿ ನೋಡೀನಿ. ಹಾ. ಹೌದು.
ಏನ್ ಅನಿಸ್ತೀನಿ ಅಂದ?
ನಾಗಟಾಣ ಅನ್ನಿಸ್ತು, ನಾಗಟಾಣ.
ನಾಗಟನ್ ಅನಿಸ್ತೀನಿ ಅಂತ ತಿಳಿದುಕೊಂಡು ನಾಗನಕೆರೆ ಅಂತಕ್ಕಂಥ ಗ್ರಾಮ ಮುರಿದು ನಾಡಿಗೆ ಮೊದಲು ನಾಗಟಣ ಆಯ್ತು.
ಹೌದು. ಹೌದಪ್ಪ ಹೌದು.
ಅಲ್ಲಿಂದ ಕ್ವಾಣೇಶ್ವರ ದೈತನ ಮರ್ದನ ಮಾಡಿ ಕ್ವಾಣಗನೂರು ಅನಿಸದ.
ಅನಿಸ್ತದ.
ಕ್ವಾಣಗನೂರು ಅನಿಸದ.
ಹೋ.
ಮುಂದ್ ಬಾರ ಹಟ್ಟಿ ಒಳಗ ಬಾರ ವರ್ಷ ಎಳೆಗಳದ.
ಗಳದ.
ಎಷ್ಟು ವರ್ಷ?
ಬಾರ ವರ್ಷ.
ಬಾರ ಹಟ್ಟಿ ಒಳಗ ಬಾರ ವರ್ಷ ಎಳೆಗಳದ. ಗೋಡಾಗೇರಿ ಗುಡ್ಡದೊಳಗ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ಅಲ್ಲಿ ಇಪ್ಪತ್ನಾಲ್ಕು ವರ್ಷ ಎಳೆಗಳದ.
ಹೌದು ಹೌದು.
ಮೂರ್ ಪಟ್ಟ ಆಯ್ತು.
ಆಯ್ತು.
ಮೂರ್ ಪಟ್ಟ ಆಯ್ತು.
ಹಾ.
ಮಾಳಿಂಗರಾಯ ಹುಟ್ಟಿ ದೊಡ್ಡವಾಗಿದ್ದ.
ದೊಡ್ಡವಾಗಿಲ್ಲ.
ಬ್ಯಾಟಿ ಆಡಕ್ ಹೊಂಟಿದ.
ಹೌದು.
ಬ್ಯಾಟಿ ಆಳಕ್ ಹೊಂಟಿದ ನನ್ನ ಅಪ್ಪ ಲಿಂಗ ಬೀರಣ್ಣ ದೇವ್ರ ಎರಳಿಯಾಗಿ ಮಾಳಿಂಗರಾಯನ ಮುಂದೆ ಓಡಾಡಕತ್ತ.
ಹೌದಪ್ಪ ಹೌದು.
ಎರಳಿ ಅಂದ್ರೆ ಏನು?
ಏನು ಚಿಗರಿ?
ಚಿಗರಿ.
ಹೌದು.
ಚಿಗರಿಯಾಗಿ ಮಾಳಿಂಗರಾಯನ ಮುಂದೆ ಓಡಾಡಕತ್ತ.
ಹಾ.
ಮಾಳಿಂಗರಾಯನ ಕಣ್ಣ ಚಿಗರಿ ಮೇಲೆ ಹೋಯ್ತು, ಬ್ಯಾಟಿ ಮೇಲೆ ಹೋಯ್ತು.
ಹೋಯ್ತು, ಹೌದು.
ಈ ಬ್ಯಾಟಿಗೆ ನಾ ಏನಾದ್ರೂ ಬಿಡಬಾರ್ದು ಅಂತ ತಿಳಿದುಕೊಂಡು ಬೆನ್ನ ಹತ್ತದ.
ಹಾ. ಹೌದು.
ಹ್ಯಾಂಗ ಓಡ್ತಾನ ಮಾಳಿಂಗರಾಯ ಹ್ಯಾಂಗ ಚಿಗರಿ ಮುಂದಾಗ್ಲಕತ್ತು.
ಹೌದು.
ಮಾಳಿಂಗರಾಯ ಹ್ಯಾಂಗ ಬೆನ್ನ ಹತ್ತನ ಹಂಗ ಚಿಗರಿ ಮುಂದಾಗಲ್ಕತ್ತು.
ಹಾ.
ಡೋಣಿ ಹೆಗ್ಗೇರಿ ಕೆರೆಯಾಗ ಚಿಗರಿ ಜಿಗಿತು, ಎರಳು ಜಿಗಿತ್ತು.
ಜಿಗಿತ್ತು, ಹಾ.
ಡೋಣಿ ಹೆಗ್ಗೇರಿ ಕೆರೆಯಾಗ ಎರಳು ಜಿಗದಾಗ ಇಲ್ಲಿ ಆದ್ರೂ ಹೋಗಿ ಎರಳಿಗೆ ಹಿಡಿಬೇಕು, ಚಿಗರಿಗೆ ಹಿಡಿಬೇಕಂತ ತಿಳಿದುಕೊಂಡು ಮಾಳಿಂಗರಾಯನು ಡೋಣಿ ಹೆಗ್ಗೇರಿ ಕೆರೆಯಾಗ ಜಿಗದ.
ಹೌದು. ಹಾ. ಜಿಗದ.
ಜಿಗದ ಮುಂದ ಪಾತಾಳದಾಗ ಹೋಗಿ ಚಿಗರಿ ರೂಪ ಹೋಗಿ ಗುರುವಿನ ರೂಪ ತೊಟ್ಟ ನನ್ನ ಅಪ್ಪ ಲಿಂಗ ಬೀರಣ್ಣ ದೇವ್ರ.
ಹ್ಮ್. ಹೌದು.
ಗುರುವಿನ ರೂಪ ತೊಟ್ಟ ಕೂಡಲೇ ಮಾಳಿಂಗರಾಯ ಗೊತ್ತಾಯ್ತು, ಪಾತಾಳದಾಗ ಗುರುವಿನ ಕೂಡ್ದ.
ಕುಡ್ದ.
ಗುರುವಿನ ಕೂಡಿ ಹೇಳ್ತಾನ ಆಕಾಶವಾಣಿ ಮುಖಾಂತರ ತಾಯಿ ಕನಬಾಯಿಗೆ, ಯಾವ ಡೋಣಿ ಹೆಗ್ಗೇರಿ ಕೆರೆಯಾಗ ನಾನು ಗುರುವಿನ ಕೂಡೀನಿ, ಗುರುವಿನ ತಗೊಂಡು ಮ್ಯಾಗ ಬರ್ತೀನಿ ನಾನು.
ಏನಂತ? ಹೌದು, ಏನಂತ್ರಿ? ಕುಡೀಲಿ. ಹೌದು.
ಉಮರಾಜದೊಳಗ ನೆಲಬಯ್ಯರದೊಳಗ ವಡ್ಡಿ ವಾಲಗ ಶಿವಾಸ್ಥಾನ ಅದಾವ.
ಹಾ ಹಾ.
ಡೆಳ್ಳಿ ಬಾದಶನ ಆಸ್ಥಾನದೊಳಗೆ ತಂದಿರತಕ್ಕಂಥ ವಡ್ಡಿ ವಾಲಗ ಶಿವಾಸ್ಥಾನ ಉಮರಾಜದೊಳಗ ನೆಲಬಯ್ಯರದೊಳಗ ಅದಾವ.
ಹಾ. ಹೌದು.
ಆ ವಡ್ಡಿ ವಾಲಗ ಶಿವಾಸ್ಥಾನ ಗುರುವಿಗೆ ತಗೊಂಡು ಮ್ಯಾಗ ಬರುವಂತ ಸಮಯದೊಳಗ ನೀ ನುಡಿಸ್ಬೇಕ ತಾಯಿ ಅಂತೇಳಿ ಅಲ್ಲಿ ಆಕಾಶವಾಣಿ ಮುಖಾಂತರ ಹೇಳ್ದ.
ಹೌದು. ಹೌದು ಹೌದು. ಹೇಳ್ದ.
ಆ ಗುರುವಿಗೆ ಮ್ಯಾಗ ತಗೊಂಡು ಬರುವಂತ ಸಮಯದೊಳಗ ದೇವರ ಬಂಧನ ಗೇ ಗೇ ಅಂತೇಳಿ ಆ ಝಂಕಾರ ಹಾಕೋತು.
ಶಬ್ದ.
ಆ ಡೋಣಿ ಹೆಗ್ಗೆರ ಕೆರೆ ಅಂದು ಗುರುವ ಶಿಷ್ಯರು ಮ್ಯಾಗ ಬಂದರು.
ಹಾ.
ಹಿಂಗ ಇತಿಹಾಸ ಹೇಳ್ತದ.
ಹೇಳ್ತದ, ಇತಿಹಾಸ ಹೇಳ್ತೈತಿ.
ಹಿಂಗ ಹಿಂಗ ಇತಿಹಾಸ ಹೇಳ್ರಿ ಬಿಟ್ಟು ಅಮರ ಹಂಗಾಯ್ತು, ಚಿಮಣಿ ಹಿಡಿಬೇಡ, ಅದು ಹಿಡಿಬೇಡ ಇವ್ ಅನ್ನೋದು ಅಲ್ಲ.
ಹೌದು. ಹಿಂಗೈತಿ. ಹೌದು ಹೌದು.
ಇದು ಹೆಣ್ಮಕ್ಳ ಲಕ್ಷಣ ಅಲ್ಲ.
ಹೌದು ಹೌದು.
ನಿಮ್ದು ಏನು ಕೆಲಸ ಇರ್ತದ ಅಷ್ಟು ಮಾಡ್ಬೇಕಷ್ಟೇ.
ಹೌದು.
ಅದ್ರಾಗ ನಾ ಕೆಲಸ ಮಾಡೋರು, ನಿಮ್ಮ ಸಂಗಡ ಕೆಲಸ ಮಾಡೋರು ನಮ್ಮ ಹುಡುಗರೇ ಅದಾರ.
ಅದಾರ.
ಹಾ, ನೀವು ಒಬ್ಬರೇ ಇದ್ದೀರಿ, ನಿಮ್ಮ ಒಬ್ಬರ ಕೈಲಿ ಏನು ಕೆಲಸ ಹೊಂಡಂಗಿಲ್ಲ.
ಹೇ ಹೇ ಬೇಕು.
ಹಾ, ನಮ್ಮವ್ರು ಬೇಕು. ಹ್ಮ್. ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪದಾಗ ನಿನ ಕರ ಕೆಟ್ಟ ದಾರಿ ತುಳಿದರ ಬೀಳ್ತಿ ಜಾರಿ,
ಆಗತ್ತೀನಿ ಸೋಮಾರ.
ಹರಿಬೇಡ ಆಚಾರ ನೀ ಮಾಡ ವಿಚಾರ, ಹರಿಬೇಡ ಆಚಾರ ಮಾಡ ವಿಚಾರ, ಬೇಡ ಆಚಾರ ನೀ ಮಾಡ ವಿಚಾರ. ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರಬೇಕ ಬಾಳ ಹುಷಾರ. ಬೀಳಬೇಡ ಬಲಿಗೆ ಸೆರಗ ಇರಲಿ ತೆಲಿಗೆ, ಮೈ ತುಂಬ ಇರಲಿ ಅತ್ತರ. ಡೇಂಜರ ಮಾಡತಾರ ಪಂಚರ, ಡೇಂಜರ ಮಾಡತಾರ ಪಂಚರ. ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡು ಹೋದಾಗ ಒಳಕೋರ. ತಿಳಕೋರ ಹುಡುಗಿ ತಿಳಕೋರ,
ಇಲ್ಲಂದ್ರ ಜೀಪ್ನಾಗ ಹೋಗಿ ಮಲಕೋರ.
ಅಫಜಲಪುರ ಆಗ್ಯದ ಹೆಸರ ನೆನದ ಬಾವಡಿ ಸಿದ್ದೇಶ್ವರ. ಎಲ್ಲನ ಮಾಸ್ತರ ಸಾಹಿತ್ಯಗಾರ ಚಾರಿನೊಳಗ
ನಂಬರ.
ನಾವು ಹತ್ತು ಹುಡುಗರ ತಿರುಗತ್ತೇವು ಬಂಡಾರ,
ನಾವು ಹತ್ತು ಹುಡುಗರ ತಿರುಗತ್ತೇವು ಬಂಡಾರ.
ಬರ್ತಾನ ಮಾರ ನಾವು ಹಾಡುತ್ತೇವು ಬಂಡಾರ. ತಿಳಕೋರ
ಹುಡುಗಿ ತಿಳಕೋರ, ತಿಳ್ಕೊಂಡು ಹೋದಾಗ
ಒಳಕೋರ. ತಿಳಕೋರ ಹುಡುಗಿ
ತಿಳಕೋರ, ತಿಳ್ಕೊಂಡು ಹೋದಾಗ ಒಳಕೋರ.
ಅಫಜಲಪುರ ಆಗ್ಯದ ಹೆಸರ ನೆನದ ಬಾವಡಿ ಸಿದ್ದೇಶ್ವರ.